ವರುಷ 16ಆಯ್ತು ಧರಣೀಶ್ವರನ ಹಿರಿಯ ಮಗಂಗೆ, ಭೀಮಗೆ ವರುಷ 15, ಅರ್ಜುನಗೆ 14, 13 ಕಿರಿಯರಿಬ್ಬರಿಗನಿಬರ ಮುನಿವರರಿನಧ್ಯಯನಾದಿ ವಿದ್ಯಾನಿರತರಾದರು. ಬಂದುದೊಂದು ವಸಂತಮಯ ಸಮಯ. ಧರ್ಮರಾಜನಿಗೆ 16 ವರ್ಷಗಳು ತುಂಬಿದವು. ಭೀಮನಿಗೆ 15, ಅರ್ಜುನನಿಗೆ 14, ನಕುಲ ಸಹದೇವರಿಗೆ 13 ವರ್ಷಗಳು ತುಂಬಿದವು. ಅವರೆಲ್ಲರಿಗೂ ಋಷಿಗಳಿಂದ ವಿದ್ಯಾಭ್ಯಾಸವು ನಡೆಯುತ್ತಿತ್ತು. ಹೀಗೆ ಪಾಂಡವರು ವಿದ್ಯಾಭ್ಯಾಸದಲ್ಲಿ ಮಗ್ನರಾಗಿರಲು ವಸಂತ ಋತುವು ಬಂದಿತು. ತೆಗೆದುದಗ್ಗದ ತಂಪು ನದಿ ಸರಸಿಗಳ ತಡಿಯಲಿ ಹೆಜ್ಜೆಯಾದುದು ಹಗಲು ಹಾವಸೆ ಹರಿದು ಹೊಕ್ಕರಿಸಿದುದು ಹಿಮಜಲವ. ಸೊಗಸಿದವು ನೆಳಲುಗಳು ದೂರಕ್ಕೆ, ಸೆಗಳಿಕೆಗಳೇರಿದವು ತಂಗಾಳಿಗೆ, ವಿಹಾರಿಸಿ ಮೈಯ ತೆತ್ತುದು ಕೂಡೆ ಜನನಿಕರ. ಶಿಶಿರ ಋತುವಿನ ತಂಪು ಇಲ್ಲದಂತಾಯಿತು. ನದಿ ಸರೋವರಗಳ ತೀರಕ್ಕೆ ಜನರು ಬರಲಾರಂಭಿಸಿದರು. ಹೆಜ್ಜೆಗಳ ಗುರುತಾಯಿತು. ಹಗಲಿನ ಬಿಸಿಲು ಹಿಮವನ್ನು ಓಡಿಸಿತು. ಜನರಿಗೆ ನೆರಳು ಹಿತವೆನ್ನಿಸಿತು. ಬೇಸಿಗೆಯ ತಾಪವು ಹೆಚ್ಚಿತು. ಜನರು ತಂಗಾಳಿಗೆ ಮೈಯನ್ನೊಡ್ಡಿದರು. ಯೋಗಿಗೆತ್ತಿದ ಕಡುಗಧಾರೆ ವಿಯೋಗಿಗೆತ್ತಿದ ಸಬಳವಖಿಳ ವಿರಾಗಿಗಳ ಹೆಡತಲೆಯ ದಡಿ ನೈಷ್ಠಿಕರಿಗಲಗಣಸು ಆಗಮಿಕರೆದೆ ಶೂಲಗರ್ವಿತ ಗೂಗೆಗಳ ನಖಸಾಳವಗ್ಗದ ಭೋಗಿಗಳ ಕುಲ ದೈವವೆಸೆದುದು ಕುಸುಮಮಯ ಸಮಯ. ಯೋಗಿಗಳಿಗೆ ಎತ್ತಿದ ಖಡ್ಗಧಾರೆಯೋ, ಪ್ರಿಯೆಯರಿಂದ ಬೇರಾದ ವಿಯೋಗಿಗಳಿಗೆತ್ತಿದ ಈಟಿಯೋ, ವೈರಾಗ್ಯಶಾಲಿಗಳಿಗೆ ನೆತ್ತಿಗೆ ಎತ್ತಿದ ದಂಡವೋ, ನೈಷ್ಠಿಕ ಬ್ರಹ್ಮಚಾರಿಗಳಿಗೆ ನೆಡಲನುವಾಗಿರುವ ಬಾಣದ ಮೊನೆಯೋ, ವೇದ ಮತ್ತು ಆಗಮಗಳಂತೆ ನಡೆಯುವ ಆಗಮಿಕರೆದೆಗೆ ಚುಚ್ಚಲು ಬಂದ ಶೂಲವೋ, ಗರ್ವಿತರಾದ ಕರ್ಮಜಡರನ್ನು ಬೆರಳಿನ ಮೇಲೆ ಗೊಂಬೆಯಂತೆ ಕುಣಿಸುವ ಸಾಧನೆಯೋ, ಭೋಗಿಗಳ ಕುಲದೈವವೋ ಎಂಬಂತೆ ವಸಂತ ಋತುವು ರಂಜಿಸಿತು. ಮೊರೆವ ತುಂಬಿಯ ಗಾಯಕರ ನಯಸರದ ಕೋಕಿಲ ಪಾಠಕರ ಬಂಧುರದ ಗಿಳಿಗಳ ಪಂಡಿತರ ಮಾಮರದ ಕರಿಘಟೆಯ ಅರಳಿದಂಬುಜ ಸತ್ತಿಗೆಯ ಮುಂಜರಿಯ ಕುಸುಮದ ಚಾಮರದ ಚಾತುರ ವಸಂತ ನೃಪಾಲ ನಡೆದನು ಪಾಂಡುವಿನ ಮೇಲೆ. ಚತುರನಾದ ವಸಂತರಾಜನು ಪಾಂಡುವಿನ ಮೇಲೆ ದಾಳಿಯಿಟ್ಟನು. ಝೇಂಕರಿಸುವ ದುಂಬಿಗಳೇ ಅವನ ಪರಿವಾರದ ಗಾಯಕರು. ಇಂಪಾದ ಸ್ವರದಿಂದ ಕೂಡಿದ ಕೋಗಿಲೆಗಳೇ ಅವನ ವಂದಿಮಾಗಧರು. ಅರಗಿಳಿಗಳೇ ಅವನ ಪಂಡಿತರು. ಮಾವಿನ ಮರಗಳೇ ಅವನ ಸೈನ್ಯದ ಆನೆಗಳು. ಅರಳಿದ ಕಮಲಗಳೇ ಅವನಿಗೆ ಛತ್ರಗಳು. ಹೂಗೊಂಚಲುಗಳೇ ಅವನಿಗೆ ಬೀಸುವ ಚಾಮರಗಳು. ಫಲಿತ ಚೂತದ ಬಿಂಪುಗಳ ನೆರೆ ತಳಿತ ಶೋಕೆಯ ಕೆಂಪುಗಳ ಪರಿದಳಿತ ಕಮಲದ ಕಂಪುಗಳ ಬನ ಬನದ ಗುಂಪುಗಳ ಎಳಲತೆಯ ನುಣ್ಪುಗಳ ನವ ಪರಿಮಳದ ಪವನನ ಸೋಂಪುಗಳ ವೆಗ್ಗಳಿಕೆ ಝಳಪಿಸಿ ಹೊಯ್ದು ಸೆಳೆದುದು ಜನದ ಕಣ್ಮನವಾ. ಮಾವಿನ ಮರಗಳಲ್ಲಿ ಹಣ್ಣುಗಳು ಭಾರವಾಗಿ ತೂಗಾಡುತ್ತಿದ್ದವು. ಅಶೋಕ ವೃಕ್ಷಗಳಲ್ಲಿ ಕೆಂಪಾದ ಚಿಗುರುಗಳು ಕಾಣಿಸಿಕೊಂಡವು. ಅರಳಿದ ಕಮಲಗಳ ಸುವಾಸನೆ ಹರಡುತ್ತಿತ್ತು. ಚಿಗುರಿದ ಫಲಿಸಿದ ಹೂಬಿಟ್ಟ ವನಗಳು ಮನೋಹರವಾಗಿದ್ದವು. ಕೋಮಲವಾದ ಲತೆಗಳು ಎಲ್ಲೆಲ್ಲಿಯೂ ಚಿಗುರಿ ಬೆಳೆದವು. ಗಾಳಿಯಲ್ಲಿ ಸುಗಂಧವು ತೇಲಿ ಬಂತು. ವಸಂತ ಋತುವಿನ ಈ ಹೆಗ್ಗಳಿಕೆಯಿಂದ ಜನರ ಕಣ್ಮನಗಳು ಸೂರೆ ಹೋದವು.